ಮನೆಯಲ್ಲೇ ಒಂದು ಗ್ರೀನ್ ಟೀಯನ್ನ ಮಾಡ್ಕೊಳ್ಳೋದು. ಸೊ ಗ್ರೀನ್ ಟೀ ಅಂತಂದ್ರೆ ನಾರ್ಮಲ್ ಆಗಿ ಇತ್ತೀಚೆಗೆ ಎಲ್ಲರೂ ಕನ್ಸ್ಯೂಮ್ ಮಾಡ್ತಾರೆ, ಎಲ್ಲರೂ ಕುಡಿತಾರೆ ಅಂತಾನೆ ಹೇಳ್ಬಹುದು. ಸೊ ಮನೆಯಲ್ಲಿ ಸಿಗುವ ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ನಾನು ಹೋಮ್ ಮೇಡ್ ಗ್ರೀನ್ ಟೀಯನ್ನ ಹೇಳ್ಕೊಡ್ತೀನಿ. ಸೊ ಇದನ್ನ ನೀವು ಸತತವಾಗಿ ಹದಿನೈದು ದಿನ ಯೂಸ್ ಮಾಡೋದ್ರಿಂದ ಬಾಡಿಯಲ್ಲಿರುವಂತಹ ಕೆಟ್ಟ ವಿಷಗಳೆಲ್ಲವೂ ಫ್ಲಶ್ ಔಟ್ ಆಗೋಗುತ್ತೆ. ಸೊ ಏನೇ ಪ್ರಾಬ್ಲಮ್ಸ್ ಇದ್ರೂ ಕೂಡ, ನಿಮಗೆ health ಇಶ್ಯೂಸ್ ಏನೇ ಇದ್ರೂ ಕೂಡ ಫಿಫ್ಟೀನ್ ಡೇಸಲ್ಲಿ ನಿವಾರಣೆ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಈ ಹೋಮ್ ಮೇಡ್ ಗ್ರೀನ್ ಟೀ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಹೋಮ್ ಮೇಡ್ ಗ್ರೀನ್ ಟೀ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಚಕ್ಕೆ, ಜೀರಿಗೆ, ಓಮಿನಕಾಳು, ಶುಂಠಿ, ಏಲಕ್ಕಿ, ಮೆಂತೆ. ನೋಡಿದ್ರಲ್ಲ ವೀಕ್ಷಕರೇ, ಹೋಮ್ ಮೇಡ್ ಗ್ರೀನ್ ಟೀ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಈಗ ನಾವು ಟೈಮ್ ವೇಸ್ಟ್ ಮಾಡದೆ ಪಟ ಪಟ ಅಂತ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೆಯದಾಗಿ ನಾನು ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸ್ ನೀರನ್ನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀರ್ ಹಾಕಾದ್ಮೇಲೆ ಇದಕ್ಕೆ ನಾವು ಒಂದೊಂದೇ ಇಂಗ್ರೀಡಿಯೆಂಟ್ಸ್ ಅನ್ನ ಆಡ್ ಮಾಡ್ತಾ ಹೋಗೋಣ. ಸೊ ನೀರ್ ಬಿಸಿ ಆಗ್ಲಿ. ಸೊ ಮೊದಲನೆಯದಾಗಿ ನಾನು ಚಕ್ಕೆಯನ್ನ ಆಡ್ ಮಾಡ್ತಾ ಇದ್ದೀನಿ. ಸೊ ಚಕ್ಕೆ ಆದ್ಮೇಲೆ ಜೀರಿಗೆನ ಹಾಕೊಳ್ತಾ ಇದ್ದೀನಿ. ಸೊ ಜೀರಿಗೆ ಹಾಕಾದ್ಮೇಲೆ ಈಗ ಓಮಿನ ಕಾಳನ್ನ ಹಾಕೊಳ್ಳೋಣ. ಮೆಂತೆ ಮೆಂತೆ ಕಾಳು ಸ್ವಲ್ಪ ಹಾಕೋಣ, because ಕಹಿ ಇರೋದ್ರಿಂದ ಸ್ವಲ್ಪ ಆಡ್ ಮಾಡ್ಕೊಳ್ಳೋಣ. ಈಗ ಏಲಕ್ಕಿ ಆಡ್ ಮಾಡ್ಕೊಳ್ಳೋಣ. ಏಲಕ್ಕಿನ ಸಿಪ್ಪೆ ಬಿಡಿಸಿ ನಾವು ಒಳಗಿರುವಂತಹ ಕಾಳು ಮಾತ್ರ ಹಾಕೊಳ್ಳೋಣ. ಫೈನಲ್ ಆಗಿ ಶುಂಠಿ. ಸೊ ನಾವು ಇದ್ರಲ್ಲಿ ನಾನು ಇಲ್ಲಿ ಯೂಸ್ ಮಾಡಿರುವಂತಹ ಅಷ್ಟೂ ಇಂಗ್ರೀಡಿಯೆಂಟ್ಸ್ ಅಲ್ಲೂ ತುಂಬಾನೇ health ಬೆನಿಫಿಟ್ಸ್ ಇದಾವೆ. ಎಲ್ಲವೂ ಮೆಡಿಸಿನಲ್ ಪ್ರಾಪರ್ಟೀಸ್ ಅನ್ನ ಹೊಂದಿರುವಂತದ್ದೇ. ಎಲ್ಲರಿಗೂ ಗೊತ್ತಿರೋ ಹಾಗೆ ಶುಂಠಿಯಲ್ಲಿ ಡೈಜೆಷನ್ ಪವರ್ ಇದೆ, ಮತ್ತೆ ಇದು ಇಮ್ಯುನಿಟಿಯನ್ನು ಕೂಡ ಬೂಸ್ಟ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಚಕ್ಕೆ ಕೂಡ ಅಷ್ಟೇನೆ, ನಮ್ಮ health ತುಂಬಾನೇ health ಬೆನಿಫಿಟ್ಸ್ ಇರುವಂತಹ ಇಂಗ್ರೀಡಿಯೆಂಟ್ಸ್ ಗಳಿದೆಲ್ಲವೂ. ಸೊ ಇದೆಲ್ಲವನ್ನ ಹಾಕಿ ನಾವು ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಅಂಡ್ ನಾನು ಈ ರೀತಿ ನಾನು ಡೈರೆಕ್ಟ್ ಆಗಿ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಾಂದ್ರೆ ನೀವು ಇದನ್ನೆಲ್ಲ ಹಾಕಿ ಒಂದು ಪೌಡರ್ ಅನ್ನ ಕೂಡ ಮಾಡ್ಕೊಂಡು ಶುಂಠಿಯನ್ನ ಹಾಗೆ ನೀವು ಆಡ್ ಮಾಡ್ಕೊಂಡು ನೀವು ಅದನ್ನ ಫಿಫ್ಟೀನ್ ಡೇಸ್ ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ಬೋದು. ನಾನು ಫ್ರೆಶ್ ಆಗಿರ್ಲಿ ಆಗ್ತಾನೆ ಟೀ ಮಾಡ್ಕೊಂಡು ಕುಡಿಬಹುದು ಅಂತ ನಾನು ಈ ರೀತಿ ತೋರಿಸ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಂಡ್ರೆ ಡಬಲ್ ಬೆನಿಫಿಟ್ ಇದೆ ಅಂತಾನೆ ಹೇಳ್ಬೋದು. ಸೊ ಎಲ್ಲವೂ ಕುದೀತಾ ಇದೆ. ಈಗ ಇದು ಕಂಪ್ಲೀಟ್ ಆಗಿ ಕುದ್ಮೇಲೆ ಆ ಕಲರ್ ಚೇಂಜ್ ಆಗುತ್ತೆ ಅಂಡ್ ನೀರಿನ ಲೆವೆಲ್ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಅದಾದ್ಮೇಲೆ ನಾವೊಂದು ಗ್ಲಾಸಿಗೆ ಇದನ್ನ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ವೀಕ್ಷಕರೇ, ಮನೆಯಲ್ಲಿ ಸಿಗುವಂತಹ ಮಸಾಲೆ ಪದಾರ್ಥಗಳನ್ನ ಯೂಸ್ ಮಾಡ್ಕೊಂಡು ಯಾವ ರೀತಿ ಹೋಮ್ ಮೇಡ್ ಗ್ರೀನ್ ಟೀಯನ್ನ ಮಾಡ್ಕೊಳ್ಬಹುದು ಅಂತ ನೀವು ಸಹ ಖಂಡಿತವಾಗ್ಲೂ ಟ್ರೈ ಮಾಡಿ. ತುಂಬಾನೇ ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ಡೈಜೆಷನ್ ಆಗಿರ್ಬೋದು, ಕಾನ್ಸ್ಟಿಪೇಷನ್ ಆಗಿರ್ಬೋದು, ಬೇರೆ ಬೇರೆ health ಇಶ್ಯೂಸ್ ಆಗಿರ್ಬೋದು, ಜ್ವರ, ಕೆಮ್ಮು, ನೆಗಡಿ ಏನೇ ಇದ್ರೂ ಕೂಡ ನೀವು ಸಿಂಪಲ್ ಆಗಿ ಈ ರೆಮಿಡಿಯನ್ನ ಮಾಡ್ಕೊಳ್ಳೋದ್ರಿಂದ. ಅಂಡ್ ಇದನ್ನ ಯಾವ ರೀತಿ ಸೇವಿಸ್ಬೇಕು ಅಂತಂದ್ರೆ, ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ನೀರನ್ನ ನೀವು ಸೇವಿಸಬೇಕಾಗುತ್ತೆ. ಸೊ ಇದನ್ನ ಸೇವಿಸೋದ್ರಿಂದ ಇಷ್ಟೆಲ್ಲ ಕೌಂಟ್ಲೆಸ್ ಬೆನಿಫಿಟ್ಸ್ ಇದೆ ಅಂತಾನೆ ಹೇಳ್ಬೋದು. ಇದಾಗುತ್ತೆ ಅದಾಗುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಕೌಂಟ್ಲೆಸ್ ಬೆನಿಫಿಟ್ಸ್ ಈ ಒಂದು ನೀರಿಂದ ಅಂದ್ರೆ ಈ ಒಂದು ಡ್ರಿಂಕ್ ಇಂದ ಆಗುತ್ತೆ ಅಂತಾನೆ ಹೇಳ್ಬೋದು. ಕಾಫಿ ಟೀಯನ್ನ ಬಿಟ್ಟು ಈ ಡ್ರಿಂಕ್ ಅನ್ನ ನೀವು ಫಿಫ್ಟೀನ್ ಡೇಸ್ ಕಂಪ್ಲೀಟ್ ಆಗಿ ನೀವು ಟ್ರೈ ಮಾಡಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಯಾವುದೇ ರೀತಿಯ ನಿಮಗೆ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಇಂತಹದೇ ಹತ್ತು ಹಲವಾರು home remedies ನೊಂದಿಗೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಆಗ್ತೀನಿ. ಅಂಡ್ ನಿಮಗೆ ನ್ಯಾಚುರಲ್ ಸ್ವೀಟ್ನರ್ ಕೂಡ ಹೌದು ಜೇನುತುಪ್ಪ. ಸೊ ಈ ಜೇನುತುಪ್ಪ ತುಂಬಾ ಪ್ಯೂರ್ ಆಗಿರುವಂತದ್ದು ಬೇಕು, ತುಂಬಾ ಆರ್ಗ್ಯಾನಿಕ್ ಆಗಿರುವಂತದ್ದು, ಯಾವುದೇ ರೀತಿಯ ಕೆಮಿಕಲ್ಸ್ ಇಲ್ಲದೆ ಇರುವಂತದ್ದು ಬೇಕು ಅಂತಂದ್ರೆ ಡೈರೆಕ್ಟ್ ಆಗಿ ಆದಿವಾಸಿಗಳಿಂದ ಸಂಸ್ಕರಿಸಲ್ಪಟ್ಟ ಜೇನುತುಪ್ಪ ಇಲ್ಲಿದೆ. ಸೊ ಈ ವೈಲ್ಡ್ ಫಾರೆಸ್ಟ್ ಅಲ್ಲಿ ನಿಮಗೆ ಬೇಕಾದಲ್ಲಿ ಆಯುಷ್ ಪ್ಲಸ್ ಅವರಿಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು, ಆರ್ಡರ್ ಮಾಡಬಹುದು.